ಪ್ರಭು ಸರ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಗದಗಲ್ಲಿದ್ದೀನಿ. ಗದಗಲ್ಲಿ ಒಬ್ಬ ವಿಶೇಷ ವ್ಯಕ್ತಿ ಜೊತೆ ಇದ್ದೀನಿ. ಅವ್ರ ಹೆಸರು ಬಂದು ಲೋಹಿತ್ ಅಂತೇಳಿ. ಅವರು ಒಂದು ಹೆಲ್ತ್ ಪ್ರಾಬ್ಲಮಿಂದ ಬಳಲ್ತಾ ಇದ್ದರು. ಇವಾಗ ಅವರು ಸಾಕಷ್ಟು ಆ ಪ್ರಾಬ್ಲಮಿಂದ ಇವತ್ತೇನೆಂದರೆ ಪರಿಹಾರ ಆಗಿದೆ. ಅವರ ಬಾಯಿಂದನೇ ಅದನ್ನು ಕೇಳೋಣ, ಏನಿತ್ತು ಸಮಸ್ಯೆ ಅಂತೇಳಿ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ತಮ್ಮ ಹೆಸರು?
ಲೋಹಿತ್ ಅಂತ.
ಓಕೆ ಲೋಹಿತ್ ಸರ್, ಈಗ ಇದಕ್ಕಿಂತ ಮುಂಚೆ ನಿಮ್ಗೆ ಏನು ಹೆಲ್ತ್ ಪ್ರಾಬ್ಲಮ್ ಇತ್ತು ಸರ್ ಈಗ?
ಸರ್, ನನಗೆ ಸ್ಕೂಲಲ್ಲೇ ಪ್ರೈಮರಿಯಲ್ಲಿದ್ದಾಗೆ ಪ್ರಾಬ್ಲಮ್ ಇತ್ತು ಸರ್.
ಓಕೆ
ಸೋರಿಯಾಸಿಸ್ ಚರ್ಮದ ಕಾಯಿಲೆ ಇತ್ತು ಸರ್.
ಓಕೆ, ಸೋರಿಯಾಸಿಸ್.
ಮತ್ತು ನಾ ಅವಾಗಿಂದನೇ ತೋರಿಸ್ಕೊಂತ ಬಂದೆ ಸರ್.
ಓಕೆ.
ತೋರ್ಸ್ಕೊಂಬಂದೆ. ಅವಾಗ ಇಂಗ್ಲೀಷ್ ಮೆಡಿಸನ್ ತೊಗೊಂಡು, ಆಯುರ್ವೇದಿಕ್ ತೊಗೊಂಡು, ಹೋಮಿಯೋಪತಿನೂ ತೊಗೊಂಡೆ ಸರ್. ಎಲ್ಲ ತೊಗೊಂಡೆ, ಏನೂ ಆರಾಮಾಗಲಿಲ್ಲ ಸರ್.
ಹ್ಞೂ ಓಕೆ
ಆಮ್ಯಾಗ ನಾನು E Biotorium ಅಂತೇಳಿ ಒಂದು ಮ್ಯಾಗ್ನೆಟಿಂದು ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಅಂತೇಳಿ ಒಂದು ಅದು ತೊಗೊಂಡೆ ಸರ್. ತೊಗೊಂಡು ಯೂಸ್ ಮಾಡಿದೆ, ಒಂದು ಆರು ತಿಂಗಳು ಯೂಸ್ ಮಾಡಿದೆ ಸರ್. ಫಿಫ್ಟಿಯಿಂದ ಏಯ್ಟಿ ಪರ್ಸೆಂಟ್ ಹೋಯ್ತು ಸರ್.
ಓಕೆ, ಸಿಕ್ಸ್ ಮಂತಲ್ಲಿ ನಿಮ್ಗೆ ಒಂದು ಅಷ್ಟೊಂದು ಆರಾಮಾಯಿತು.
ಹೋ ಅಷ್ಟು ಕ್ಯೂರ್ ಆಗಿದೆ ಸರ್.
ಓಕೆ
ಕ್ಯೂರ್ ಆಯಿತು. ಮತ್ತು ನಾನು you daily ಯೂಸೇ use ಮಾಡ್ತಾಯಿದ್ದೀನಿ ಸರ್.
ಓಕೆ
ಈಗ ಪೂರ್ತಿ ಆರಾಮಾಗಿದೆ ಸರ್.
ಓಕೆ, ಈಗ ನಿಮ್ಮ ಏಜ್ ಎಷ್ಟು ಸರ್ ಈಗ?
ಇವಾಗ ನನಗೆ twenty six sir.
Twenty six twenty six ಏಜಲ್ಲಿನೇ ಸೋರಿಯಾಸಿಸ್ ಪ್ರಾಬ್ಲಮಿಂದ ಬಳಲ್ತಾ ಇದ್ರಿ.
ಹ್ಞೂ, ಬಳಲ್ತಾಯಿದ್ನಿ ಸರ್.
ಈಗ ನಿಮ್ಮ ಪ್ರಾಡಕ್ಟನ್ನು ಯಾರು ಕೊಟ್ಟರು ಸರ್ ಈಗ ಅದನ್ನು?
ಸೊ ನಮ್ಗೆ ಸಿದ್ದರಾಮ್ ಗೋಳಿ ಅಂತೇಳಿ ಗಂಗಾವತಿಯಲ್ಲಿ ಇದ್ದಾರೆ ಸರ್, ಅವ್ರು ಕೊಟ್ಟರು ಸರ್.
ಓಕೆ, ಈಗ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಪ್ರಾಬ್ಲಮ್ ಪೂರಾ ಕ್ಯೂರ್ ಆಗಿದೆ.
ಕ್ಯೂರ್ ಆಗಿದೆ ಸರ್.
ಓಕೆ, ಈಗ ಹೊಸ್ದಾಗಿ ಈ ಥರ ಸಮಸ್ಯೆ ಇರ್ತಕ್ಕಂಥ ಜನರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಅವರು ತಗೊಳ್ಳಿ, ಯೂಸ್ ಮಾಡಲಿ, ಅವ್ರಿಗೂ ಅವ್ರದ್ದು ಆರಾಮಾಗಿ ಅವ್ರು ಹೆಲ್ದಿಯಾಗಿರಲಿ ಅಂತ ಹೇಳ್ತೀವಿ ಸರ್.
ಹಾಂ ಓಕೆ ಸರ್, ಇನ್ನೂ ರೆಗ್ಯುಲರ್ ಆಗಿ ಬಳಸಿ, ಇನ್ನೂ ಒಳ್ಳೆ ರೀತಿಯಿಂದ ರಿಸಲ್ಟನ್ನು ಬರಲಿ.
ಹ್ಞೂ ಹ್ಞೂ
ಸಾಕಷ್ಟು ಜನರಿಗೆ ಇದನ್ನು ಕೂಡ ನಿಮ್ಮ ಬಾಯಿಂದ ಹೇಳಿ, ಸಾಕಷ್ಟು ಜನರಿಗೆ ಇದರ ಒಂದು ಆರೋಗ್ಯದ ಬೆನಿಫಿಟ್ ಕೂಡ ಹೇಳಿ sir. Thank you sir, thank you so much, thank you.
Okay, thank you sir, thank you.